ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು BA 5th ಸೆಮಿಸ್ಟರ್ಗಿರುವಂತಹ DSC10 paper ಸಮಾಜ ಮತ್ತು ಆದಿವಾಸಿ ಸಮುದಾಯಗಳು, ಸೊಸೈಟಿ ಆ್ಯಂಡ್ ಟ್ರೈಬ್ಸ್, ಈ ಪೇಪರ್ ಬಗ್ಗೆ ನೋಡ್ತಾ ಹೋಗೋಣ. ಇದು ಮೊದಲನೇ ಸೆಷನಲ್ಲಿ ಇದರಲ್ಲಿ ಸಿಲೆಬಸ್ ಏನೇನು ಬರುತ್ತೆ ಅಂತೇಳಿ ಚರ್ಚೆ ಮಾಡ್ತಾ ಹೋಗೋಣ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಇದರಲ್ಲಿ ಒಟ್ಟು ಘಟಕಗಳು ಬರುವಂಥದ್ದು 4 ಘಟಕಗಳು ಬರ್ತವೆ. ಇದರಲ್ಲಿ ಮೊದಲನೇ ಘಟಕದಲ್ಲಿ ನೋಡುವಂಥದ್ದು ಪರಿಕಲ್ಪನೆಗಳು ಮತ್ತು ವಿಭಾಗಗಳು ಅಂತ ಬರುತ್ತೆ. ಅದರಲ್ಲಿ ಅದೇ ಒಂದರಲ್ಲಿ ಆದಿವಾಸಿಗಳು ಮತ್ತು ಪರಿಶಿಷ್ಟ ಪಂಗಡಗಳು. ಇಲ್ಲಿ ಆದಿವಾಸಿಗಳು ಮತ್ತು ಬುಡಕಟ್ಟುಗಳಂದ್ರೆ ಏನು ಮತ್ತು ಪರಿಶಿಷ್ಟ ಪಂಗಡಗಳಂದರೆ ಏನು ಅಂತ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಸಬ್ ಪಾಯಿಂಟ್ ಆಗಿ ನಾವು ಆದಿವಾಸಿಗಳು ಮತ್ತು ದೇಶೀಯ ವರ್ಗ, ಆದಿವಾಸಿಗಳು ಮತ್ತು ಸ್ಥಳೀಯ ಜನರು, ಈ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಪರಿಶಿಷ್ಟ ಪಂಗಡಗಳು ಅಂತೇಳಿ ST category ಅಂತ ಹೇಳ್ತೀವಲ್ಲ, ಅವ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಡಿನೋಟಿಫೈಡ್ ಅಧಿಸೂಚಿತ ಬುಡಕಟ್ಟುಗಳು ಅಂತೇಳಿ ಅಥವಾ ಮಾಜಿ ಅಪರಾಧಿ ಬುಡಕಟ್ಟುಗಳು, ಈ ಬುಡಕಟ್ಟುಗಳ ಬಗ್ಗೆನೂ ಕೂಡ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದರ ಜೊತೆಲಿ ಭಾರತದ ಆದಿವಾಸಿಗಳ ಭೌಗೋಳಿಕ ಹಂಚಿಕೆ, ಯಾವ್ಯಾವ ಪ್ರದೇಶದಲ್ಲಿ ಭೌಗೋಳಿಕ ಹಂಚಿಕೆಯಾಗಿದೆ ಆದಿವಾಸಿಗಳು ಅಂದರೆ ಆದಿವಾಸಿಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಆ ಥರದ ವಿಚಾರಗಳನ್ನು ನಾವು ಈ ಚಾಪ್ಟರ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಈ ಥರ ನಿಮ್ಮ 3 ಸಬ್ ಪಾಯಿಂಟ್ಸ್ನೊಂದಿಗೆ ಈ ಚಾಪ್ಟರ್ ಮುಕ್ತಾಯ ಆಗುತ್ತೆ. ಅದೇ ಥರ ಅಧ್ಯಾಯ 2ರಲ್ಲಿ ಆದಿವಾಸಿಗಳನ್ನ ಬಂಧುತ್ವ ವ್ಯವಸ್ಥೆಗೆ ಸಂಬಂಧಿಸಿದ ಕೆಲವು ಪರಿಕಲ್ಪನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ವಿವಾಹದ ನಿಯಮಗಳು, ಯಾವ ಥರದ ವಿವಾಹದ ನಿಯಮಗಳಿದಾವೆ, ವಿವಾಹದ ಸಿಸ್ಟಮ್ ಹೇಗಿದೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಕುಲ ಮತ್ತು ವಂಶೀಯತೆ, ಈ ಕುಲಗಳನ್ನು ಹೇಗೆ ಗುರುತಿಸ್ತಾರೆ, ಅದೇ ಥರ ವಂಶಾವಳಿನ ಹೇಗೆ ಗುರುತಿಸ್ತಾರೆ, ಆ ಥರದ ವಿಚಾರಗಳನ್ನು ನಾವು ಈ ಅಧ್ಯಾಯ 2ರ ಎರಡನೇ ಕಾನ್ಸೆಪ್ಟಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ಥರ ನೆಕ್ಸ್ಟು ರಕ್ತ ಸಂಬಂಧ ಮತ್ತು ವಿವಾಹ ಸಂಬಂಧ, ಆ ಸಂಬಂಧಗಳನ್ನ ಹೇಗೆ ಗುರುತಿಸ್ತಾರೆ, ಅದೇ ಥರ ವಿವಾಹ ಸಂಬಂಧದಲ್ಲಿ ಅಲ್ಲಿ ಯಾವ ಥರದ ವಿವಾಹ ಸಂಬಂಧ ಇದೆ, ವೈವಾಹಿಕ ಸಂಬಂಧಗಳು ಹೇಗಿದೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಮುಂದಿನ ಕಾನ್ಸೆಪ್ಟಲ್ಲಿ ಸ್ತ್ರೀ ಪುರುಷ ಸಂಬಂಧಗಳು, ಆದಿವಾಸಿಗಳಲ್ಲಿ ಸ್ತ್ರೀ ಪುರುಷ ಸಂಬಂಧಗಳು ಯಾವ ಥರ ಇದೆ, ಹೆಣ್ಣು ಗಂಡಿನ ನಡುವಿನ ಸಂಬಂಧಗಳು ಯಾವ ಥರ ಇರ್ತವೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಹಾಡಿಗಳು, ಅದು ವಾಸಸ್ಥಳದ ನೆಲೆ ಅಂತ ಹೇಳ್ತೀವಿ. ಹಾಡಿಗಳನ್ನು ವಾಸಸ್ಥಳದ ನೆಲೆಗಳು ಅಂತ ಹೇಳ್ತೀವಿ. ಆ ವಾಸಸ್ಥಳದ ನೆಲೆಗಳು ಅಥವಾ ಹಾಡಿಗಳು ಅಂದ್ರೇನು, ಈ ಥರ ಹಾಡಿಗಳು ಈವಾಗಲೂ ಕೂಡ ಪ್ರಸ್ತುತದಲ್ಲಿದ್ದಾವೆ, ಎಲ್ಲಿದ್ದಾವೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಅಧ್ಯಾಯ 2 ಇಲ್ಲಿ ಮುಕ್ತಾಯ ಆಗುತ್ತೆ. ಅದೇ ಥರ ಅಧ್ಯಾಯ 3ಕ್ಕೆ ಬಂದಾಗ ಆದಿವಾಸಿಗಳ ಸಾಮಾಜಿಕ ವ್ಯವಸ್ಥೆ, ಅದರ ಅವರಲ್ಲಿ ಸೋಷಿಯಲ್ ಸಿಸ್ಟಮ್ ಹೇಗಿದೆ ಅನ್ನೋದನ್ನು ನಾವು ಈ ಚಾಪ್ಟರ್ಲಿ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇ ಸಬ್ ಕಾನ್ಸೆಪ್ಟ್ ಆಗಿ ಆದಿವಾಸಿಗಳ ಸಾಮಾಜಿಕ ವ್ಯವಸ್ಥೆ, ಸೋಷಿಯಲ್ ಸಿಸ್ಟಮ್ ಹೇಗಿದೆ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅಲ್ಲಿ ಸಂಬಂಧಗಳು ಹೇಗಿದೆ ಅದನ್ನು ಕೂಡ ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಾದ ನಂತರ ಆರ್ಥಿಕ ವ್ಯವಸ್ಥೆ, ಅಲ್ಲಿನ ಹಣಕಾಸಿನ ಪರಿಸ್ಥಿತಿ ಅಥವಾ ಆರ್ಥಿಕ ವ್ಯವಸ್ಥೆ ಹೇಗಿದೆ, ಆರ್ಥಿಕ ಏನು ಅಲ್ಲಿ ಎಕ್ಸ್ಚೇಂಜ್ ಸಿಸ್ಟಮ್ ಯಾವ ಥರ ಇದೆ, ಇವೆಲ್ಲವನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಅದೇ ಥರ ರಾಜಕೀಯ ವ್ಯವಸ್ಥೆ, ಈ ಆದಿವಾಸಿ ಸಮಾಜದಲ್ಲಿ ರಾಜಕೀಯ ವ್ಯವಸ್ಥೆ ಹೇಗಿದೆ, ಅವರದೇ ಆದಂತಹ ಒಂದು ರಾಜಕೀಯ ವ್ಯವಸ್ಥೆನ ಅವರು ನೋಡ್ಕೊಳ್ತಾ ಇರ್ತಾರೆ, ಅದು ಹೇಗಿದೆ ಅನ್ನೋದನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಕಾನೂನು ವ್ಯವಸ್ಥೆ, ಅವರು ಅವ್ರದ್ದೇ ಆದ ಕಾನೂನುಗಳನ್ನು ಹೊಂದಿರ್ಬೋದು, ಆ ಕಾನೂನುಗಳಲ್ಲಿ ಎಲ್ಲ ಹೇಗಿದೆ ಅದನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಮತಧರ್ಮ ಮತ್ತು ಮಾಂತ್ರಿಕ ವಿದ್ಯೆ ಅಂತೇಳಿ ಅದನ್ನು ಕೂಡ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಒಟ್ಟು ಇಲ್ಲಿ ನಾವು ಈ ಮೂರನೇ ಅಧ್ಯಾಯದಲ್ಲಿ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡ್ತೀವಿ. ಇದರೊಂದಿಗೆ ಇಲ್ಲಿ ಘಟಕ 1 ಮುಕ್ತಾಯ ಆಗುತ್ತೆ 3 ಚಾಪ್ಟರ್ನೊಂದಿಗೆ. ನೆಕ್ಸ್ಟ್ ಮುಂದಿನ ಘಟಕ ಎರಡು ಘಟಕ, ಎರಡನೇ ಘಟಕ ಇಲ್ಲಿ ಬದಲಾವಣೆಗಳು ಮತ್ತು ಅಭಿವೃದ್ಧಿ ವಿಷಯಗಳು ಅಥವಾ ಸಮಸ್ಯೆಗಳು ಅಂತೇಳಿ. ಅವರಲ್ಲಿ ಆದಿವಾಸಿಗಳಲ್ಲಿ ಏನಾದ್ರು ಬದಲಾವಣೆ ಆಗಿದೆ ಅಥವಾ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಷಯಗಳು ಯಾವುದು ಅಥವಾ ಅಭಿವೃದ್ಧಿ ಸಂಬಂಧಪಟ್ಟಂಥ ಸಮಸ್ಯೆಗಳು ಯಾವುದು, ಈ ಥರದ ವಿಚಾರಗಳನ್ನು ನಾವು ಈ ಘಟಕದಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಈ ಘಟಕದಲ್ಲೂ ಕೂಡ ಅಷ್ಟೇ 3 ಅಧ್ಯಾಯಗಳು ಬರುತ್ತೆ. ಅದರಲ್ಲಿ ಅಧ್ಯಾಯ 4ರಲ್ಲಿ ಆದಿವಾಸಿಗಳ ಸಾಮಾಜಿಕ ಚಲನೆ, ಅಂದರೆ ಆದಿವಾಸಿಗಳಲ್ಲಿ ಸಾಮಾಜಿಕ ಚಲನೆ ಏನಾರಾಗಿದೆಯಾ, ಆದಿವಾಸಿಗಳು ಬದಲಾಗಿದ್ದಾರಾ, ಆ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಸಾಮಾಜಿಕ ಚಲನೆಯ ಪರಿಕಲ್ಪನೆ, ಸಾಮಾಜಿಕ ಚಲನೆ ಅಂದರೆ ಏನು ಅಂತೇಳಿ ನಾವು ಜನರಲ್ ಆಗಿ ಚರ್ಚೆ ಮಾಡ್ತಾ ಹೋಗೋದಾಗುತ್ತೆ. ಅದೇ ಥರ ಆದಿವಾಸಿಗಳಲ್ಲಿ ಸಾಮಾಜಿಕ ಚಲನೆ ಅಂದರೆ ಆದಿವಾಸಿಗಳಲ್ಲೂ ಬದಲಾಗಿದ್ದಾರಾ ಅಂದರೆ ನಾವು ನೋಡ್ತಿರ್ಬೇಕಾದ್ರೆ ಆದಿವಾಸಿಗಳನ್ನು ನಾವು ಮುಖ್ಯವಾಹಿನಿಗೆ ತರೋದು ತುಂಬ ಚಾಲೆಂಜಿಂಗ್ ಕಾನ್ಸೆಪ್ಟ್ ಅಂತ ಅನ್ಸುತ್ತೆ. ಆ ಥರದ ಅವರಲ್ಲಿ ಸಾಮಾಜಿಕ ಚಲನೆ ಏನಾರು ಆಗಿದೆಯಾ, ಅವರು ಬದಲಾಗಿದ್ದಾರಾ, ಮುಖ್ಯವಾಹಿನಿಗೆ ಬರೋಕ್ಕೆ ಪ್ರಯತ್ನ ಪಟ್ಟಿದ್ದಾರಾ, ಈ ವಿಚಾರಗಳನ್ನು ನಾವು ಇಲ್ಲಿ ಚರ್ಚೆ ಮಾಡ್ತಾ ಹೋಗೋದಾಗುತ್ತೆ. ಅದೇ ಥರ ಆದಿವಾಸಿಗಳು ಮತ್ತು ಜಾತಿ, ಆದಿವಾಸಿಗಳು ಮತ್ತು ಜಾತಿ, ಈ ಥರದ ವಿಚಾರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗುತ್ತೆ. ಜಾತಿ ವ್ಯವಸ್ಥೆ ಹೇಗಿದೆ ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದೇ ಥರ ಆದಿವಾಸಿಗಳ ಸಮುದಾಯ, ಜಾತಿ, ರೈತ ನಿರಂತರತೆ ಮತ್ತು ಸಂಸ್ಕೃತ ಅನುಕರಣ, ಈ ವಿಷಯವನ್ನು ನಾವಿಲ್ಲಿ ಅಧ್ಯಯನ ನಾಲ್ಕರಲ್ಲಿ ಕೊನೆಯ ಕಾನ್ಸೆಪ್ಟಾಗಿ ಅಧ್ಯಯನ ಮಾಡ್ತೀವಿ. ಆದಿವಾಸಿ ಸಮುದಾಯ ಹೇಗಿದೆ, ಅವರಲ್ಲಿ ಜಾತಿ ವ್ಯವಸ್ಥೆ ಇದೆ, ರೈತ ಮತ್ತು ನಿರಂತರತೆ ಅಥವಾ ಸಂಸ್ಕೃತ ಅನುಕರಣ, ಅವರು ಬೇರೆ ಸಂಸ್ಕೃತಿ ಏನಾದರೂ ಕೂಡ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಆ ಸಂಸ್ಕೃತಿನ ಅವರು ಅನುಸರಿಸಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಸಂಸ್ಕೃತ ಅನುಕರಣ ಲಿಂಕ್ ಮಾಡಿಕೊಂಡು ಆದಿವಾಸಿಗಳಲ್ಲಿ ಸಂಸ್ಕೃತ ಅನುಕರಣ ಹೇಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದೇ ಥರ ಅಧ್ಯಾಯ 5ರಲ್ಲಿ ಆದಿವಾಸೀಕರಣ, ಆದಿವಾಸಿ ವಿಸಂಸ್ಕೃತೀಕರಣ ಅಂತಿದೆ. ಆದಿವಾಸೀಕರಣ ಮತ್ತು ಆದಿವಾಸಿ ವಿಸಂಸ್ಕೃತೀಕರಣ ಅಂತೇಳಿ ಆದಿವಾಸಿಗಳು ಮತ್ತೆ ಬದಲಾಗಿ ಹಳೆಯ ಸಂಸ್ಕೃತಿಗೆ ಹೋಗ್ತಿದ್ದಾರಾ ಅಥವಾ ಹೊಸ ಸಂಸ್ಕೃತಿನ ಅವರು ಒಪ್ಕೊಳ್ತಿದ್ದಾರಾ, ಈ ವಿಷಯಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋದಾಗುತ್ತದೆ. ಅದೇ ಥರ ಅಧ್ಯಾಯ 6ರಲ್ಲಿ ಆದಿವಾಸಿ ಅಭಿವೃದ್ಧಿ ಮತ್ತು ಕಲ್ಯಾಣ ಪರಿದೃಷ್ಟಿಗಳು, ಅವ್ರನ್ನ ಅಭಿವೃದ್ಧಿ ಮಾಡೋದಕ್ಕೆ ಮತ್ತು ಅವರ ಕಲ್ಯಾಣಕ್ಕೆ ಸಂಬಂಧಪಟ್ಟಂತಹ ದೃಷ್ಟಿಕೋನಗಳು ಯಾವುದಾದ್ರು ಅಂತೇಳಿ ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತದೆ. ಈ ಚಾಪ್ಟರ್ಲಿ ಅಧ್ಯಾಯ 6ರಲ್ಲಿ ಅದರಲ್ಲಿ 3 ನೀತಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತದೆ. ಒಂದು ಪ್ರತ್ಯೇಕತೆಯ ನೀತಿ, ಸ್ವಾಂಗೀಕರಣ ನೀತಿ ಮತ್ತು ಏಕೀಕರಣ ನೀತಿ. ಈ 3 ನೀತಿಗಳು ಏನು ಹೇಳ್ತವೆ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಅವರ ಪರಿದೃಷ್ಟಿಗೆ ಸಂಬಂಧಪಟ್ಟಂತೆ ಈ 3 ನೀತಿಗಳನ್ನ ಏನೇನು ಹೇಳ್ತೇವೆ ಅನ್ನೋದನ್ನು ನಾವು ಅಧ್ಯಾಯ 6ರಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ಆದಿವಾಸಿಗಳಲ್ಲಿ ಶೋಷಣೆಯ ಸಮಸ್ಯೆಗಳು, ಆದಿವಾಸಿಗಳನ್ನ ಕೆಲವೊಂದು ವಿಚಾರದಲ್ಲಿ ಶೋಷಣೆಗೆ ಒಳಪಡ್ತಾ ಇದ್ದಾರೆ, ಆ ಶೋಷಣೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಯಾವುದು ಅನ್ನೋದು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದಾದಮೇಲೆ ಭೂಪರಾಧೀನತೆ, ನಿರುದ್ಯೋಗ, ಸಾಂಸ್ಕೃತಿಕ ರೂಪಾಂತರತೆ ಅನ್ನೋದನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ. ಪರಿಶಿಷ್ಟ ಬುಡಕಟ್ಟು ಪ್ರದೇಶಗಳು, ಆದಿವಾಸಿ ನ್ಯಾಯ ಮತ್ತು ಆಧುನಿಕ ನ್ಯಾಯ ಅಂತೇಳಿ ಆದಿವಾಸಿಗಳಿಗೆ ಅವರ ನ್ಯಾಯ ವ್ಯವಸ್ಥೆ ಹೇಗಿದೆ ಮತ್ತು ಆಧುನಿಕ ನ್ಯಾಯ ವ್ಯವಸ್ಥೆ ಹೇಗಿದೆ ಅವೆರಡನ್ನು ಕೂಡ ಲಿಂಕ್ ಮಾಡಿಕೊಂಡು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋದಾಗತ್ತೆ ಅಧ್ಯಾಯ 6ರಲ್ಲಿ. ಇಲ್ಲಿಗೆ ಘಟಕ 2 ಮುಕ್ತಾಯ ಆಗುತ್ತೆ. ಘಟಕ 3 ಇಲ್ಲಿ ಆದಿವಾಸಿ ಸಮುದಾಯಗಳ ಅಧ್ಯಯನ ಅಂತೇಳಿ ಆದಿವಾಸಿ ಸಮುದಾಯಗಳನ್ನ ಹೇಗೆ ಅಧ್ಯಯನ ಮಾಡ್ಬೋದಾಗತ್ತೆ, ಅವರ ಯಾವ ನಾವು ಆಧಾರಗಳನ್ನು ಇಟ್ಕೊಂಡು ಅವರನ್ನು ಅಧ್ಯಯನ ಮಾಡಬೇಕಾಗತ್ತೆ ಅನ್ನೋದನ್ನು ಘಟಕ 3ರಲ್ಲಿ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಅಧ್ಯಾಯ 7ರಲ್ಲಿ ಕ್ಷೇತ್ರ ಕಾರ್ಯದ ಪರಂಪರೆಗಳು ಅಂತೇಳಿ ಫೀಲ್ಡ್ ವರ್ಕ್ ಸಿಸ್ಟಮ್ ಹೇಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಇಲ್ಲಿ ಮೊದಲನೇದಾಗಿ ಫೀಲ್ಡ್ ವರ್ಕ್ ಅರ್ಥ ಅಂದರೆ ಕ್ಷೇತ್ರ ಕಾರ್ಯದ ಅರ್ಥ, ಕ್ಷೇತ್ರ ಕಾರ್ಯದ ಪರಂಪರೆಗಳು ಅಂದರೆ ಕ್ಷೇತ್ರ ಕಾರ್ಯ ಹೇಗೆ ನಡ್ಕೊಂಡ್ಬಂದಿದೆ, ಆದಿವಾಸಿಗಳನ್ನ ಸಂಬಂಧಪಟ್ಟಂತಹ ಕ್ಷೇತ್ರ ಕಾರ್ಯದ ಅರ್ಥ ಏನು, ಕ್ಷೇತ್ರ ಕಾರ್ಯದ ಪರಂಪರೆ ಏನಿದೆ ಅಂತೇಳಿ ನೋಡ್ತಾ ಹೋಗೋದಾಗುತ್ತೆ. ಅದರಲ್ಲಿ ಮತ್ತೆ ಎರಡು ದೃಷ್ಟಿಕೋನದಲ್ಲಿ ನಾವು ಅಧ್ಯಯನ ಮಾಡ್ಬೋದಾಗುತ್ತೆ, ಎಪಿಕ್ ಮತ್ತು ಎಮಿಕ್ ಪರಿದೃಷ್ಟಿಗಳು. ಆ ಚಾಪ್ಟರ್ ಬಂದಾಗ ಅಲ್ಲಿ ನಾವು ಎಪಿಕ್ ಅಂದ್ರೇನು, ಎಮಿಕ್ ಅಂದ್ರೇನು, ಆ ಪರಿದೃಷ್ಟಿಗಳನ್ನ ನಾವು ಅಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದಾದಮೇಲೆ ಅಧ್ಯಾಯ 8ರಲ್ಲಿ ನಾವು ದತ್ತಾಂಶಗಳ ಅಥವಾ ಮಾಹಿತಿಯ ಮೂಲಗಳು, ಅಂದರೆ ಆದಿವಾಸಿಗಳಿಗೆ ಸಂಬಂಧಪಟ್ಟಂತೆ ನಾವು ದತ್ತಾಂಶಗಳನ್ನ ಅಥವಾ ಮಾಹಿತಿಯ ಮೂಲಗಳನ್ನ ಹೇಗೆ ಸಂಗ್ರಹಿಸಬೇಕಾಗುತ್ತೆ, ಆ ಮಾಹಿತಿಯ ಮೂಲಗಳು ಯಾವುದಾದ್ರು ಅದನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಅದೇ ಥರ ದತ್ತಾಂಶಗಳ ಮಾಹಿತಿಯ ಪ್ರಾಥಮಿಕ ಮೂಲಗಳು ಯಾವುದ್ಯಾವುದು, ನೆಕ್ಸ್ಟ್ ಮಾಹಿತಿಯ ಮಾಧ್ಯಮಿಕ ಅಥವಾ ಆನುಷಂಗಿಕ ಮೂಲಗಳು ಯಾವುದು ಅನ್ನೋದನ್ನು ಕೂಡ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ನಮ್ಮ DSC9 ಪೇಪರಲ್ಲಿ ನಾವು ಸಾಮಾಜಿಕ ಸಂಶೋಧನೆಗೆ ಸಂಬಂಧಪಟ್ಟಂಥ ಅಲ್ಲಿ ಬೇಸಿಕ್ಕಾಗಿ ಹೇಳ್ಕೊಟ್ಟಿರ್ತೀವಿ. ಪ್ರಾಥಮಿಕ ಮೂಲಗಳು, ಆನುಷಂಗಿಕ ಮೂಲಗಳು ಇವೆಲ್ಲವನ್ನು ಕೂಡ ಅಲ್ಲಿ ನೋಡಿರ್ತೀವಿ. ಅದನ್ನು ನಾವಿಲ್ಲಿ ಲಿಂಕ್ ಮಾಡಿಕೊಂಡು ಆದಿವಾಸಿಗಳಿಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಮಾಹಿತಿ ಮೂಲಗಳನ್ನ ಹೇಗೆ ಸಂಗ್ರಹಿಸಬೇಕು, ಆ ಮೂಲಗಳು ಯಾವುದು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗೋದಾಗುತ್ತೆ. ಅದಾದಮೇಲೆ ಅಧ್ಯಾಯ 9ರಲ್ಲಿ ಸಹಭಾಗಿತ್ವದ ವಿಧಾನಗಳು ಅಂತೇಳಿ ಬರುತ್ತೆ, ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಸಹಭಾಗಿತ್ವ ವಿಧಾನಗಳು ಅಂದರೆ ಏನು, ಅದರ ಅರ್ಥವನ್ನು ನಾವಿಲ್ಲಿ ತಿಳ್ಕೊಳ್ತೀವಿ. ಅದೇ ಥರ ಏಕವಿಷಯಿಕ ಅಧ್ಯಯನ ವಿಧಾನವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ಥರ ಮಾದರಿ ಸಮೀಕ್ಷೆಗಳು ಹಾಗೂ ವಂಶವೃಕ್ಷ ಅಂತೇಳಿ ಈ ಥರದ ವಿಧಾನಗಳನ್ನು ಇಟ್ಕೊಂಡು ನಾವು ಆದಿವಾಸಿಗಳನ್ನು ಅಧ್ಯಯನ ಮಾಡ್ತಾ ಹೋಗೋದಾಗತ್ತೆ. ಈ ಥರ ನಾವು ಈ ಘಟಕ 3ರಲ್ಲಿ ಆದಿವಾಸಿ ಸಮುದಾಯಗಳನ್ನ ಹೇಗೆ ಅಧ್ಯಯನ ಮಾಡಬಹುದು ಅನ್ನೋದನ್ನು ನಾವು ಈ ಮೂರು ಅಧ್ಯಾಯಗಳಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಅದಾದಮೇಲೆ ಅಧ್ಯಾಯ 4 ಬರುತ್ತೆ, ನಾವು ಡೈರೆಕ್ಟಾಗಿ ಫೀಲ್ಡ್ ವರ್ಕಿಗೆ ಬರ್ತೀವಿ. ಘಟಕ 3ರಲ್ಲಿ ನಾವು ಕ್ಷೇತ್ರ ಕಾರ್ಯ ಅಂದರೆ ಏನು, ಅದು ಹೇಗೆ ಮಾಡಬೇಕು ಅಂತೇಳಿ ಥಿಯರಿಟಿಕಲ್ ಹೇಳ್ಕೊಡ್ತೀವಿ. ಆದರೆ ಘಟಕ 4ರಲ್ಲಿ ನಾವು ಕ್ಷೇತ್ರ ಕಾರ್ಯವನ್ನು ಡೈರೆಕ್ಟಾಗಿ ಮಾಡಬೇಕಾಗುತ್ತೆ. ಯಾವ್ದಾರ ಒಂದು ಆದಿವಾಸಿ ಬುಡಕಟ್ಟುಗಳನ್ನ ಆಯ್ಕೆ ಮಾಡಿಕೊಂಡು ಅವರನ್ನು ನಾವು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ರಿಪೋರ್ಟನ್ನು ಕೂಡ ಕೊಡಬೇಕಾಗುತ್ತೆ. ಈ ಘಟಕ 4ಕ್ಕೆ ಸಂಬಂಧಪಟ್ಟಂತೆ 16 ಗಂಟೆಗಳ ಕಾಲ ನಾವು ಕ್ಷೇತ್ರ ಕಾರ್ಯಗಳನ್ನ ಮಾಡಬೇಕು ಅಂತಲೂ ಕೂಡ ಸಿಲೆಬಸ್ಸಲ್ಲಿ ಇಟ್ಟಿದ್ದಾರೆ. ಒಟ್ಟು ಈ 60 ಗಂಟೆಗಳ ಕಾಲ ಈ ಪೇಪರ್ನ ಬೋಧನೆ ಮಾಡಲಾಗುತ್ತದೆ. ಒಂದು 5ನೇ ಸೆಮಿಸ್ಟರ್ ಸಂಬಂಧಪಟ್ಟಂತಹ DSC10 paper ಇದು. ಓಕೆ, ನಾವು ಮುಂದಿನ ಕ್ಲಾಸಲ್ಲಿ ಒಂದೊಂದೇ ಚಾಪ್ಟರ್ನ ಒಂದೊಂದೇ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.